ರಾಜ್ಯದ ಬೆಂಗಳೂರಿನ ಅರಣ್ಯ ಇಲಾಖೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಸೇವೆ ಸಲ್ಲಿಸುತ್ತಿರುವ ಮತ್ತು ಜುಲೈ 2022ರಂದು 10 ವರ್ಷ ಟೈಮ್ ಬಾಂಡ್ ನೀಡಿ ರೂಪಾಯಿ 27,660 ನಿಗದಿಪಡಿಸಲಾಗಿರುವ ನೌಕರರೊಬ್ಬರಿಗೆ ಇವರ ಟೈಮ್ ಬಾಂಡ್ ವೇತನ ಶ್ರೇಣಿ 23,500ರಿಂದ 47,650ರಲ್ಲಿ ಇವರ ವಾರ್ಷಿಕ ವೇತನ ಬಡ್ತಿ ದಿನಾಂಕ ಜುಲೈ 1ನೇ ತಾರೀಕು ಆಗಿದ್ದು, 2024ರ ನವೀನ ವೇತನ ಶ್ರೇಣಿಯಲ್ಲಿ ಈ ನೌಕರರ ವೇತನ ಶ್ರೇಣಿ ಮತ್ತು ಮೂಲ ವೇತನ ಎಷ್ಟಾಗಬಹುದು, ಹಾಗೆಯೇ ಆಗಸ್ಟ್ 2024ರಂದು ಇವರು ಪಡೆಯಬಹುದಾದ ಒಟ್ಟು ಸಂಬಳ ಎಷ್ಟು ಎಂದು ಈ ಮುಂದೆ ನೋಡೋಣ. ಮೊದಲಿಗೆ ಇವರು 2018ರ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ 10 ವರ್ಷದ ಕಾಲಮಿತಿ ವೇತನ ಶ್ರೇಣಿಯಲ್ಲಿರುವುದನ್ನು ಗಮನಿಸಿದೆ ಮತ್ತು ಕಾಲಮಿತಿ ವೇತನ ಶ್ರೇಣಿಯು 23,500ರಿಂದ 47,650 ಆಗಿರುತ್ತದೆ. ಈಗ ಸದರಿ ವೇತನ ಶ್ರೇಣಿಗೆ ಸಂವಾದಿಯಾಗಿ 2024ರ ನವೀನ ವೇತನ ಶ್ರೇಣಿಯಲ್ಲಿ 37,500ರಿಂದ 76,100 ಆಗಿರುತ್ತದೆ. ಇವರು ಜುಲೈ 2022ರಂದೇ 10 ವರ್ಷದ ಕಾಲಮಿತಿ ವೇತನ ರೂಪಾಯಿಯೊಂದಿಗೆ ಇವರು ವೇತನ ರೂಪಾಯಿ 27,000ದಿಂದ 27,660ರಲ್ಲಿ ಇರುತ್ತಾರೆ. ಹಾಗಾದರೆ ಇವರ ವೇತನ ಈ ಮುಂದಿನಂತೆ ಪರಿಷ್ಕರಣೆಯಾಗುತ್ತದೆ. ಜುಲೈ 2022ರಂದು ಇದ್ದ ರೂಪಾಯಿ 27,660ಕ್ಕೆ 2024ರ ನವೀನ ವೇತನ ಶ್ರೇಣಿಯಲ್ಲಿ ತುಟ್ಟಿ ಭತ್ಯೆ 31% ಮತ್ತು ಫಿಟ್ಮೆಂಟ್ 27.50% ಒಟ್ಟು ಸೇರಿಸಿ ರೂಪಾಯಿ 44,425 ಫಿಕ್ಸ್ ಆಗುತ್ತದೆ. ಇವರ ಮೂಲ ವೇತನ ಟೈಮ್ ಬಾಂಡ್ ವೇತನ ಶ್ರೇಣಿ 2024ರ ನವೀನ ವೇತನ ಶ್ರೇಣಿಯಲ್ಲಿ 37,500ರಿಂದ 76,100ರಲ್ಲಿ ಜುಲೈ 2022ರಂದು ರೂಪಾಯಿ 44,425 ನಿಗದಿಯಾಗುತ್ತದೆ. ನಂತರ ಜುಲೈ 2023ರಂದು ಸಾಮಾನ್ಯ ವಾರ್ಷಿಕ ವೇತನ ಬಡ್ತಿಯೊಂದಿಗೆ ವೇತನ ರೂಪಾಯಿ 45,550. ಜುಲೈ 2024ರಂದು ಸಾಮಾನ್ಯ ವಾರ್ಷಿಕ ವೇತನ ಬಡ್ತಿಯೊಂದಿಗೆ ವೇತನ ರೂಪಾಯಿ 46,675. ಆಗಸ್ಟ್ 2024ರಂದು ನಿಗದಿಯಾದ ಮೂಲ ವೇತನ ರೂಪಾಯಿ 46,675. ತುಟ್ಟಿ ಭತ್ಯೆ ರೂಪಾಯಿ ಅಂದಾಜು ರೂಪಾಯಿ 3,967. ಮನೆ ಬಾಡಿಗೆ ಭತ್ಯೆ ಅಂದಾಜು ರೂಪಾಯಿ 9,335. ನಗರ ಪರಿಹಾರ ಭತ್ಯೆ ಅಂದಾಜು ರೂಪಾಯಿ 750. ವೈದ್ಯಕೀಯ ಭತ್ಯೆ ಅಂದಾಜು ರೂಪಾಯಿ 500. ಇವರಿಗೆ ಆಗಸ್ಟ್ 2024ರಂದು ದೊರೆಯಬಹುದಾದ ಒಟ್ಟು ಸಂಬಳ ರೂಪಾಯಿ 61,227. ವೇತನ ಶ್ರೇಣಿಯ ಪರಿಷ್ಕರಣೆ ಬಗ್ಗೆ ಏನಾದರೂ ಕೇಳುವುದಿದ್ದರೆ ಅದನ್ನು ಕಾಮೆಂಟ್ ಮೂಲಕ ಕೇಳಬಹುದು. ಹೆಚ್ಚಿನ ಮಾಹಿತಿಗೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಇರುವ 45ಕ್ಕೂ ಹೆಚ್ಚಿನ ಧ್ವನಿಸುರಳಿಗಳನ್ನು ಕೇಳಿಸಿಕೊಳ್ಳಿ. ಅವುಗಳೆಲ್ಲವೂ ನಿಮ್ಮ ಸೇವಾ ವಿಚಾರಗಳಲ್ಲಿ ಒಂದು ರೀತಿಯ ಸಹಾಯಕ್ಕೆ ಬರಬಹುದು. ಈ ಧ್ವನಿಸುರಳಿ ಆಲಿಸಿದ್ದಕ್ಕೆ ಧನ್ಯವಾದಗಳು.